ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ಬಿಡ್ತೀನಿ. ಹಾ, ಹೇಳಿ.
ತುಂಬಾ ಚೆನ್ನಾಗಿದೆ ಸರ್, ದಯವಿಟ್ಟು ಯಾರು ಮಿಸ್ ಮಾಡ್ಬೇಡಿ. ನಾನು ಮೊದಲನೇ ಸಲ ಇದು ಮಾತಾಡ್ತಾ ಇರೋದು, ನಂಗೆ ಏನ್ ಮಾತಾಡ್ತಾ ಇದೀನಿ ಅಂತ ಗೊತ್ತಿಲ್ಲ ಎಮೋಷನ್ಗೆ. ತುಂಬಾ ಚೆನ್ನಾಗಿದೆ. ರಾಜ್ಕುಮಾರ್ ಮನೆತನ ಉಳಿತಲ್ಲ, ಅದೊಂದು ಹೆಮ್ಮೆ ಆಯ್ತು. ನಮ್ಮ ಮನೆತನ ಉಳಿದಾಗ ಅಷ್ಟು ಹೆಮ್ಮೆ ಆಯ್ತು ಸರ್.
ಸುಮ್ಮನೆ ಪಂಚಿಂಗ್ ಡೈಲಾಗ್ಸ್ ಬಗ್ಗೆ ಹೇಳೋದಾದ್ರೆ ಸುಮಾರು ಪಂಚಿಂಗ್ ಡೈಲಾಗ್ಸ್ ಇದೆ ಸಿನಿಮಾದಲ್ಲಿ.
ಸೂಪರ್ ಆಗಿದೆ ಸರ್. ಕೆಲವ್ರು ಅರ್ಥ ಮಾಡ್ಕೊಳ್ಳೋರು ಸಾಕದು ಪಂಚಿಂಗ್ ಡೈಲಾಗ್, ನಮ್ಗೆ ಅರ್ಥ ಆಗೋದ್ ಬೇಡ. ಅವ್ರನ್ನ ಯಾರು ಪ್ರೀತಿ ಸರ್, ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ. Thank you sir.
Last ಅದು Fightings ಎಲ್ಲ ಅದು ತುಂಬಾ ಚೆನ್ನಾಗಿ ಬಂದಿದೆ.
Fighting stunt ಏನ್ ಚೆನ್ನಾಗಿಲ್ಲ ಅಂತ ಕೇಳಿ, ಪ್ರತಿಯೊಂದು ಇದೆ. ಫ್ಯಾಮಿಲಿ ಸ್ಟೋರಿ ಇದೆ. ಬಂದ್ ನೋಡಿ ಸರ್, ನಾನ್ ಟಿಕೆಟ್ ಕೊಡಿಸ್ತೀನಿ ಬನ್ನಿ, ಎಲ್ರಿಗೂ ಕೊಡಿಸ್ತೀನಿ ಬನ್ನಿ.
ಅಪ್ಪ ಮಗನ್ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ.
ಎಲ್ಲ ಸೆಂಟಿಮೆಂಟ್ ಇದೆ.
ಡಾನ್ಸ್, ಫೈಟ್, ಆ ಸ್ಟಂಟ್ ಎಲ್ಲ ನೋಡ್ಬೇಕು ಅಂದ್ರೆ ಎರಡ್ ಕಣ್ ಸಾಲಲ್ಲ, ತುಂಬಾ ಚೆನ್ನಾಗಿದೆ.
ಅಲ್ಟಿಮೇಟ್ ಬೆಲೆ ಕಟ್ಟಕ್ ಚಾನ್ಸ್ ಇಲ್ಲ. ನಮ್ಮ ಅಪ್ಪನ್ ಎಲ್ಲೂ ಕಳ್ಕೊಂಡಿಲ್ಲ, ಇಲ್ಲೇ ಇದಾರೆ ಅಪ್ಪು. ನೆಕ್ಸ್ಟ್ ಬರ್ತೀನಿ.
ಆಮೇಲೆ ನಾವು ಅಪ್ಪುದು ಅಪ್ಪುದು ಡ್ಯಾನ್ಸ್ ಒಂದ್ ಸಿಂಗಲ್ ಕೈನಲ್ಲಿ ಮಾಡಿದ್ರಲ್ಲ, ಅದು ಎರಡು ಕೈಲಿ ಮಾಡಿರಲ್ಲ ಅದೇಳಿ.
ಲಾಸ್ಟ್ ಫೈಟ್ ಅಲ್ಲಿ ಆ ಫೈಟಿಂಗ್ ಅಲ್ಲಿ ಅದು ಬ್ಯಾಟ್ ತಗೋಬೇಕಾದ್ರೆ ಪವರ್ ಅಂತ ಇರುತ್ತೆ.
ಆಹಾ, ಅದಕ್ಕೆ ನಾವ್ ಹೇಳ್ತಾ ಇದ್ದಿಲ್ಲ ಸರ್, ನಾನು ಎಮೋಷನಲ್, ತುಂಬಾ ಎಮೋಷನಲ್ ಆಗ್ಬಿಟ್ಟಿದ್ದೀನಿ. ಫಿಲಮ್ ಇನ್ನೂ ಹತ್ತು ಸಲ ನೋಡ್ಬೇಕು ನಾವು. Thank you sir.
ಆಮೇಲೆ ಇನ್ನೊಂದು ಸರ್, ಮೊದಲನೇದಾಗಿ ಜೆ ಪಿ ನಗರ ದೊಡ್ಡ ಮನೆ ಅಭಿಮಾನಿಗಳಿಗೆ ಧನ್ಯವಾದಗಳು. ಯಾಕಂದ್ರೆ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮೈಸೂರಲ್ಲಿ ಅರಮನೆನ ಬೆಂಗಳೂರು ಜೆ ಪಿ ನಗರ ಸಿದ್ದೇಶ್ವರ ಥಿಯೇಟರ್ ತಗೊಂಡ್ರಲ್ಲ, ಅದಕ್ಕೋಸ್ಕರ ನಮ್ಮ ರಾಜವಂಶದ ಅಭಿಮಾನಿಗಳು ಜೆ ಪಿ ನಗರ ದೊಡ್ಡ ಮನೆ ಅಭಿಮಾನಿಗಳಿಗೆ ಧನ್ಯವಾದಗಳು. ಎಲ್ರಿಗೂ ಜಯವಾಗ್ಲಿ, ಶುಭವಾಗ್ಲಿ.
ಹಾ, ಒಂದು ರಾಜ ರಾಜವಂಶ ಚಿತ್ರ ಹೆಂಗಿರ್ಬೇಕು, ಏನ್ ಅಲಂಕಾರ ಮಾಡ್ಬೇಕು ಅಂತ ಹೇಳಿ ಸಿದ್ದೇಶ್ವರ ಅವ್ರು ಮಾಡಿ ತುಂಬಾ ಅಲಂಕಾರ ತೋರಿಸಿದ್ದಾರೆ. ಚಿತ್ರ ಅಷ್ಟೇ ಅಲ್ಟಿಮೇಟ್ ಆಗಿದೆ. ರಾಜವಂಶಕ್ಕೊಂದು ಇದು ಇದೊಂದು ಚಿತ್ರ, ಇತಿಹಾಸದ ಚಿತ್ರ ಬೇಕಾಗಿತ್ತು. ಈಗ ಇದನ್ನ ಸಾರ್ವಜನಿಕರ ಎದುರಿಗೆ ಮುಂದಗಡೆ ಇಟ್ಟಿದ್ದಾರೆ. ಸಂತೋಷ್ ಆನಂದ್ ರಾಮ್ಗೆ ಹ್ಯಾಂಡ್ಸ್ ಆಫ್ ಹೇಳಬೇಕು ಒಂದು. ಇನ್ನೊಂದು, ಕೊನೆಯಲ್ಲಿ ಅಣ್ಣವರಾಗ್ಲಿ ಪುನೀತ್ ಅವರಾಗ್ಲಿ ನೋಡ್ತಾ ಇದ್ರೆ ನಮ್ಗೆ ಭಾವುಕರಾಗ್ತಾ ಇದೀವಿ ಅಷ್ಟೇ ಹೊರತು ಬೇರೆ ಏನಿಲ್ಲ. ಹತ್ತತ್ತು ನಿಮಿಷಕ್ಕೂ ಟ್ವಿಸ್ಟ್ ಇದೆ ಸರ್ ಈ ಪಿಕ್ಚರ್ ಅಲ್ಲಿ. ಐದೈದು ನಿಮಿಷಕ್ಕೂ ಹತ್ತತ್ತು ನಿಮಿಷಕ್ಕೂ ಟ್ವಿಸ್ಟ್ ಇದೆ. ಹತ್ತತ್ತು ನಿಮಿಷಕ್ಕೆ ನೀವು ಮರೆಯಕ್ಕಾಗಿರೋಂಥ ಡೈಲಾಗ್ ಇದೆ. ಯಾವ ಚಿತ್ರದಲ್ಲೂ ನೋಡಕ್ಕಾಗಿರೋಂಥ ಸಂಭಾಷಣೆ ಇದೆ. ಯಾವ ಚಿತ್ರದಲ್ಲಿ ನೋಡಕ್ಕಾಗಿರೋಂಥ ಒಂದು ಕಳಕಳಿಯ ಮೆಸೇಜ್ ಇದೆ. ಅದ್ರ ಬಿಟ್ಟು ಬೇರೆ ಇನ್ನೇನು ಆಡಂಬರ ತೋರಿಸಿಲ್ಲ. ಕತೆ ಏನ್ ಬೇಕು ಅದನ್ನ ಮಾತ್ರ ಬಳಸ್ಕೊಂಡಿದ್ದಾರೆ. ಚಿತ್ರ ಹೈ ಕ್ಲಾಸ್ ಹಿಟ್ ಆಗಿದೆ. ಚಿತ್ರಮಂದಿರಕ್ಕೆ ಇನ್ನೇನು ಇಲ್ಲ ಬೇಕಾಗಿರೋದು, ನಾವು ಸಾರಥಿಗಳು ಬಂದು ಹೋಗ್ತಾ ಇರೋದಷ್ಟೇ ಕೆಲಸ. ಡಾಕ್ಟರ್ ರಾಜವಂಶ ಹೈ ಅಜರಾಮರ ಇರೋದಕ್ಕೆ ಈ ಚಿತ್ರ ಸಾಕ್ಷಿಯಾಗಿದೆ. ಅಂದ್ರೆ ಬೇಡ ಕಣ್ಣಪ್ಪ ಐವತ್ನಾಲ್ಕನೇ ಇಸ್ವಿಲಿ ಯಾವಾಗ ಸಾಕ್ಷಿ ಆಯ್ತೋ, ಇವು ಸಾವಿರದ ಒಂಬೈನೂರ ಇವು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಯುವರಾಜ್ ಕುಮಾರ್ ತಿರುಗಿ ಬುನಾದಿ ಬುನಾದಿ ಹಾಕಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಹಂಗಾಗಿ ಯುವರಾಜ್ ಅವರು, ಪುನೀತ್ ರಾಜ್ಕುಮಾರ್ ಅಣ್ಣವರು, ರಾಜವಂಶ ಎಲ್ಲೂ ಹೋಗಿಲ್ಲ ಅನ್ನೋದಕ್ಕೆ ಈ ಚಿತ್ರ ಸಾಕ್ಷಿಯಾಗಿ ಕೊಡುಗೆ ಕೊಟ್ಟಿದ್ದಾರೆ. ಸಂತೋಷ್ ಆನಂದ್ ನಮ್ಗೆ ಹ್ಯಾಂಡ್ಸ್ ಆಫ್ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳಿಂದ.
ಮಾತಾಡ್ತೀರಾ? ಇದ್ಯಾರ್ದು?
ಕೊಡು.